ಹ್ಮ್ ಹ್ಮ್
ಸರಿನಾ? ಇವಳು ನನ್ಗೆ ಅವನೇ ಬೇಕು, ನೀನ್ ಬೇಡವೇ ಬೇಡ.
ಹ್ಮ್.
ನಾನು ಕೇಳಿದ್ಕೆ ನನಗೋಸ್ಕರ ವಿಷ ಕುಡಿಯಕ್ ಹೋಗಿ, ಅವನಿಗೋಸ್ಕರ ವಿಷ ಕುಡಿಯಕ್ ಹೋಗಿದ್ಲಂತ ಮನೆಯಲ್ಲಿ.
ಅವಳು. ಹ್ಮ್ ಹ್ಮ್
ಹಾ, ಪಾಪ
ಹ್ಮ್
ಅವ್ರ ಅಣ್ಣನ ನೋಡಮ್ಮ ನೀನ್ ಈ ತರ ಮಾಡಿದ್ರೆ ನನ್ ಮನೆಗೆ ಇರ್ಬೇಡ ಅಂತ ಅಂದ್ರೆ ಅವ್ರ ಅಣ್ಣನ ಮೇಲೆ ಅವ್ರ ಅತ್ತೆ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು, ಇವ್ರು ನನ್ ಮನೇಲಿದ್ರೆ ನನ್ನ ಸೈರಿಸಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣನ ಸ್ಟೇಷನ್ ಹತ್ರ ಪೊಲೀಸ್ ಹತ್ರ ಒಂದ್ ಎರಡು ಡೇಟ್ ಓಡಿಸ್ಬಿಟ್ಟು ಆ ಹುಡುಗನ ಜೊತೆ ಹೋದ್ಲಂತೆ.
ಹ್ಮ್ ಹ್ಮ್ ಹ್ಮ್. ಅವ್ರ ಅಣ್ಣನಿಗೆ ಇದು ಮಾಡಿ
ಸ್ಟೇಷನ್ ಹತ್ರ ಅವ್ರ ಅಣ್ಣಗೆ ಓಡಿಸ್ಬಿಟ್ಟು.
ಹ್ಮ್. ಆ ಹುಡುಗನ ಜೊತೆ ಹೋಗಿದ.
ಬಟ್ ಈಗ ಅವಳು ಮೈನರು, ಅವಳಿಗೆ ಏನು ಮಾತಾಡಂಗಿಲ್ಲ.
ಹ್ಮ್
ಯಾಕೆ ಗೊತ್ತಾ, ಅವಳಿಗೆ ವಯಸ್ಸ 24 ವರ್ಷ ಈಗ.
ಹ್ಮ್
ಅವ್ರಿಗೆ ಯಾವ ರೀತಿ ನಾವು ಇದನ್ನ ಫೋರ್ಸ್ ಮಾಡಕ್ಕಾಗಲ್ಲ ಸ್ಟೇಷನ್ ಅಲ್ಲಿ ಅವರು, ನಾವೇನು ಮಾಡಕ್ಕಾಗಲ್ಲಪ್ಪ ಅಂತ ಅವ್ರು ಅಂದ್ರು.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್
ಸರಿನಾ? ನನ್ನ ಹತ್ರ ತಿಂದ್ಕೊಂಡು ಉಂಡ್ಕೊಂಡು ಬ್ರೋ ಒಂದು 3 ಲಕ್ಷ ದುಡ್ಡು ಖರ್ಚು ಮಾಡ್ಕೊಂಡು ಈ ತರ ಎಲ್ಲ ಮಾಡ್ಬಿಟ್ರಲ್ಲ.
ಹ್ಮ್.
ಓಕೆ, ನಾನ್ ಅದು ಹೋಗ್ಲಿ ಬ್ರೋ, ನನ್ನ ಊರಿಗೆಲ್ಲಾ ಬಂದ್ ಹೇಳ್ಕೊಂಡಿದ್ದಾಳೆ ಮದುವೆ ಆಗ್ತೀನಿ ಹಂಗೆ ಹಿಂಗೆ ಅಂತ, ಎಲ್ಲ ಊರಿಗೆಲ್ಲಾ ಗೊತ್ತಾಗ್ಬಿಟ್ಟಿದೆ.
ಹಾಂ, ನಿಮ್ಮೂರು. ಹ್ಮ್ ಹ್ಮ್.
ಈಗ ಇವಳು ಓಡೋಗಿರೋದು, ನಾನು ಮೊನ್ನೆ ಪಾಯ್ಸನ್ ತಗೊಂಡಾಗ ಏನಕ್ಕಂದ್ರೆ ಈ ತರ ತಕೊಂಡಿದ್ದೆ, ಹಿಂಗ್ ಹುಡುಗಿ ಓಡೋದ್ಲು ಅಂತ ಊರಲ್ಲಿ ಗೊತ್ತಾಗ್ಬಿಟ್ಟಿದೆ.
ಹಾಂ ಹಾಂ ಹಾಂ, ನಿಮ್ಮೂರಲ್ಲಿ.
ಸರಿ, ಊರಲ್ಲಿ ಈ ತರ ಇವಳೇ ಬೇಕಾ ಬ್ರೋ?
ಹ್ಮ್ ಹ್ಮ್
ನನ್ನ ಹತ್ರ ತಂದೆ ತಾಯಿ ಇಲ್ಲ ಅಂತ ನನ್ನ ತಾಯಿ ಪ್ರೀತಿ ಕೊಟ್ಟು ಬ್ರೋ ಇಷ್ಟೆಲ್ಲಾ ಮಾಡ್ಕೊಟ್ಟು, ನನ್ನ ಅಪ್ಪ ಅಮ್ಮ, ನನ್ನ ಫ್ರೆಂಡ್ಸು, ನನ್ ಎಲ್ಲರೂ ಇದಾರೆ ಬ್ರೋ.
ಹ್ಮ್ ಹ್ಮ್
ನನ್ನ ಹತ್ರ ಸುಳ್ಳು ಯಾಕೆಲ್ಲ, ನಿನ್ನ ಹತ್ರ ಪ್ರತಿಯೊಂದು ವಿಡಿಯೋನು ಇದೆ ನನ್ನ ಹತ್ರ.
ಹ್ಮ್.
ಬಟ್ ನಾವು ವಿಡಿಯೋ ಇದ್ರು ನಾವೇನು ಮಾಡಕ್ಕಾಗಲ್ಲ ಅಲ್ಲ ಬ್ರೋ. ನೀನೇ ಅರ್ಥ ಮಾಡ್ಕೊ, ಇಷ್ಟೆಲ್ಲ ಹೇಳಿದ್ರು ಇವತ್ತು ಅವ್ನ್ ಮದ್ವೆ ಆಗ್ತೀನಿ ಅನ್ನಲ್ಲ, ಅವ್ನು ಲೈಫ್ ಲಾಂಗ್ ಇರ್ತಾನ ಬ್ರೋ ಜೊತೆಗೆ?
ಇರಲ್ಲ, ಬಿಟ್ಟು ಹೋಗ್ತಾನ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಇವಾಗ ಅವನಿಗೆ ಆಕರ್ಷಣೆ ಇದೆ, ಅವನು ಇರ್ತಾನ.
ಹಾ
ಅದಾದ್ಮೇಲೆ ಎಲ್ಲ ಮುಗಿದ್ಮೇಲೆ ಅವನಿಗೂ ಆಸೆ ಅನ್ನೋದು ಕಡಿಮೆ ಆದ್ಮೇಲೆ ಅವನಿಗೂ ಈ ಥರ ಹೇಟ್ ಮಾಡೋಕೆ ಶುರು ಮಾಡ್ತಾನೆ ಅವನು. ಅದು ಸ್ವಲ್ಪ ದಿನ ಆಗ್ಬೇಕಲ್ಲ, ಇವಾಗ ಅರ್ಥ ಆಗಲ್ಲ ಅವ್ರಿಗೆ.
ಹಾ ಹಾ ಹಾ. ಅಲ್ಲ, ನೀನ್ ಹೇಳಿ ಬ್ರೋ,
ಹ್ಮ್ ಹ್ಮ್.
ಹೇಳಿ. ಈ ತರ ಮಾಡೋದ್ ಸರಿನಾ ಅಣ್ಣ?
ಅಲ್ಲ.
ತಂದೆ ತಾಯಿ ಇಲ್ಲ ಅಣ್ಣ, ತಂದೆ ತಾಯಿ ಇಲ್ಲ ಅಂತ ನಾನ್ ನನ್ನ ತಂದೆ ತಾಯಿ ತರ ಅವಳನ್ನ ನಮ್ಮ ಅಪ್ಪ ಅಮ್ಮ ಅಂತ ಕರ್ಸ್ಕೊಂಡ್ಬಂದು ಇವರೇ ನಿಂಗ್ ತಂದೆ ತಾಯಿ ಅಂತ ಒಂದ್ ಪ್ರೀತಿ ಕೊಡ್ಸಿ ಚೆನ್ನಾಗಿ ನೋಡ್ಕೊಂಡು ಎಲ್ಲಿಗೆ ಹೋದ್ರು ಕರ್ಕೊಂಡು ಹೋಗಿ ತಿನ್ಸ್ಕೊಂಡು ಉಣ್ಸ್ಕೊಂಡು ಫ್ಯಾಕ್ಟ್ರಿಗೆ, ನಾವು ಇಡೀ ಫ್ಯಾಕ್ಟ್ರಿಗೆ ಗೊತ್ತಿತ್ತಣ್ಣ, ನಾ ಕೆಲಸ ಮಾಡ್ತಿರೋ ಕಂಪ್ನಿಲಿನೇ.
ಹ್ಮ್ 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 ಹ್ಮ್.
ಸರಿನಾ? ಅವ್ರೇನೆ ಮದುವೆ ಮಾಡ್ತೀವಿ ನಿಮ್ ಇಬ್ರು ಅಂತ ಅವರು ಎಲ್ಲ ಹೇಳಿದ್ರು ಅಣ್ಣ.
ಹಾಂ ಹಾಂ ಹಾಂ.
ನನಗ್ ಗೊತ್ತಿಲ್ಲದಂಗೆನೆ ನನಗೆ ನನ್ನ ಹತ್ರ ಮಾತಾಡ್ಕೊಂಡೇನೆ ಈ ತರ ಮಾಡಿರೋದಣ್ಣ.
ಹ್ಮ್ ಹ್ಮ್
ಅವ್ರ ಮನೆಗ್ ಹೋಗ್ತಿದ್ದೆ, ಬರ್ತಿದ್ದೆ, ಚೆನ್ನಾಗೂ ಇದ್ದೆ, ಅವ್ರ ಅಣ್ಣ ಹತ್ರವೂ ಚೆನ್ನಾಗಿದ್ದೆ, ಅವ್ರ ಮಾವ ಅವ್ರ ಅಕ್ಕನ ಹತ್ರನೂ ಎಲ್ಲಾ ಚೆನ್ನಾಗಿದ್ದೆ, ಅವ್ರೆಲ್ಲಾರು ಒಪ್ಕೊಂಡಿದ್ರು ನನ್ನ ಹತ್ರ ಚೆನ್ನಾಗೇ ಇದ್ರು.
ಹ್ಮ್
ಅವ್ರು ಈಗ್ಲೂ ಚೆನ್ನಾಗವ್ರೆ ಪಾಪ.
ಹ್ಮ್
ಅವ್ರು ಈಗಲೂ ನನ್ನ ಹತ್ರ ಫೋನ್ ಆಗು ಮಾತಾಡ್ತಾರೆ, ಎಲ್ಲಾನು ಮಾತಾಡ್ತಾರೆ.
ಹ್ಮ್. ಅವರಣ್ಣ.
ಹಾ, ಅವ್ರ ಅಣ್ಣ ಆಗ್ಲಿ, ಅವ್ರ ಅಕ್ಕ ಆಗ್ಲಿ, ಅವ್ರ ಭಾವ ಆಗ್ಲಿ.
ಹ್ಮ್ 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 ಹ್ಮ್.
ಹಾ,
ಈಗ ನೀನು ಅವ್ರಿಗೇನು ಮಾಡ್ಬೇಕಂತ ಅನ್ಕೊಂಡಿದ್ದಿ?
ನಾನೀಗ ನಾನೇ ವೈರಲ್ ಮಾಡೋದ ಸರಿನಾ ತಪ್ಪ ನನ್ಗೆ ಗೊತ್ತಿಲ್ಲ ಬ್ರೋ.
ಹ್ಞೂ.
ನಾನ್ ಹೇಳ್ತು ಅಣ್ಣ.
ಹ್ಞೂ.
ಸರಿನಾ?
ಇಲ್ಲ ಇಲ್ಲ, ಬೇಡ. ಆ ಥರ ಏನು ಮಾಡೋಕ್ಕೆ ಹೋಗ್ಬೇಡ. ಯಾಕಂದರೆ ಅವರು ನೀನು ನಿಜವಾಗ್ಲೂ ಲವ್ ಮಾಡಿದ್ದೆ ಅಂತಂದರೆ ನೀನು ಎಲ್ಲಿ ಎಲ್ಲಿ ಇದ್ರೂ ಚೆನ್ನಾಗಿರೋ ಅಂತ ಬಿಟ್ಬಿಡು ಅವ್ರ ಪಾಡಿಗೆ ಅವಳನ್ನ. ಅವಳಿಗೆ ಇವಾಗ ಅರ್ಥ ಆಗಲ್ಲ, ನಿನ್ನ ಪ್ರೀತಿ ಅವ್ರಿಗೆ ಗೊತ್ತೇ ಇಲ್ಲ. ಯಾಕಂದರೆ ಅವರು ದುಡ್ಡುಗೋಸ್ಕರ ಮಾಡ್ತಾರಂತ ಅನ್ಸುತ್ತೆ. ಈಗ ನೀನು ಅವ್ರನ್ನ ಕಾಡಿ ಬೇಡಿ ಒಪ್ಸಿ ನೀ ಕರ್ಕೊಂಡು ಬಂದು ಮುಂದೆ ಒಂದು ದಿನ ಬೇರೆ ಹುಡುಗನ ಇಷ್ಟಪಡಲ್ಲ ಅಂತ ಏನು ಗ್ಯಾರಂಟಿ?
ಹೌದಣ್ಣ, ನನ್ ಬೈಕ್ ಏನ್ ಮಾಡಿದಾಳ ಅಂದ್ರೆ ಆಕೆ ಫೋನ್ ನಂಬರ್ ಎಲ್ಲ ಚೇಂಜ್ ಮಾಡ್ಕೊಂಡು, ಆ ಹುಡುಗಂದೆಲ್ಲ ಫೋನ್ ನಂಬರ್ ಚೇಂಜ್ ಮಾಡ್ಕೊಂಡು ಈಗ ಆ ಹುಡುಗನ್ ಜೊತೆ ಇದ್ದಾಳೆ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಅವ್ರ ಅಣ್ಣನ ಮನೇಲಿ ಇಲ್ಲ, ಸ್ಟೇಷನ್ ಇಂದ ಬರ್ಕೊ ಹೋಗಿದ್ದಾಳೆ ಅಂತ ಸಿಕ್ಕಿನಿ. ನಂಗೆ ಬೇರೆ ಯಾರು ಆ ಹುಡುಗನೇ ಬೇಕು ಅಂತ.
ಹ್ಞೂ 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 ಹ್ಞೂ
ಸರಿನಾ? ನನ್ಗೆ ಏನಂದ್ರೆ ಬ್ರೋ ಅಣ್ಣ, ನನ್ಗೆ ಮೋಸ ಮಾಡಿಲ್ಲ, ನಂಗೆ ಮೋಸ ಮಾಡಿದ್ರೆ ನನ್ಗೆ ಬೇಜಾರಿಲ್ಲ.
ಹ್ಞೂ.
ಈ ತರ ಒಬ್ರು ಏನ್ ಗಣ ಬಾಂಡಿಂಗ್ ಬೆಳೆಸ್ಬಿಟ್ಟು ಈ ತರ ಎಲ್ಲಾರ ಹತ್ರನು ಚೆನ್ನಾಗಿದ್ದು ಈ ತರ ಮೋಸ ಮಾಡೋದು ತಪ್ಪು ಅಲ್ವಾ ಅಣ್ಣ?
ತಪ್ಪು.